ಆದ್ರೆ ನಮ್ಮ ಪರಿಸರವನ್ನು ಈ ಮಟ್ಟಕ್ಕೆ ನಾಶ ಮಾಡಿ ನಮ್ಮ ಬದುಕನ್ನು ಮೂರಾಬಟ್ಟೆ ಮಾಡ್ತಾ ಇದ್ದಾರೆ. ಫಲ್ಗುಣಿ ನದಿಯ ಸಾವು ಅನ್ನುವಂಥದ್ದು ನಮ್ಮ ನಾಗರಿಕತೆಯ ಸಾವು, ತುಳುನಾಡಿನದ್ದು. ನೀರು ಪೂರ್ತಿ ಕಪ್ಪು ಬಣ್ಣಕ್ಕೆ ತಿರುಗಿದೆ, ಅತ್ಯಂತ ಕೆಟ್ಟ ವಾಸನೆ. ನಿಮಗೆ ಮೊಬೈಲ್ ಕ್ಯಾಮರಾ ಅಥವಾ ವಿಡಿಯೋದಲ್ಲಿ ನಿಮಗೆ ಈ ವಾಸನೆ ನಿಮಗೆ ಗ್ರಹಿಸ್ಲಿಕ್ಕೆ ಆಗೋದಿಲ್ಲ. ಕಂಪನಿ ಕೂಡ ಅದು ನಮ್ಮ ತ್ಯಾಜ್ಯ ಅಲ್ಲ, ಅದು ಸಾರ್ವಜನಿಕರ ಏನಿದೆ ಟಾಯ್ಲೆಟ್ನಿಂದ ಬಂದಿರುವ ಅಥವಾ ಅವರ ಡ್ರೈನೇಜ್ ನೀರಿನಿಂದಾಗಿ ಈಗ ಬೇಸಿಗೆಯಲ್ಲಿ ಪರಿಸ್ಥಿತಿ ಹಾಗೆ ಆಗಿದೆ, ನಾವು ಆ ರೀತಿಯ ತಪ್ಪು ಮಾಡೋದೇ ಇಲ್ಲ ಅನ್ನೋ ರೀತಿಯಲ್ಲಿ ತಮ್ಮನ್ನು ತಾವು ಸಮರ್ಥನೆ ಮಾಡ್ತಾ ಇದ್ರು. ಜಿಲ್ಲಾಡಳಿತ ಕೂಡ ಅದಕ್ಕೆ ತಲೆದೂಗಿದ್ದನ್ನು ನಾವು ನೋಡಿದ್ದೀವಿ. ಇಡೀ ಇವತ್ತೇನು ಫಲ್ಗುಣಿ ನದಿ ಕೊಳೆತು ನಾರ್ತಾ ಇದೆ. ಸ್ನೇಹಿತರೆ, ನಾವೀಗ ಈ ಭಾನುವಾರ ಬೆಳಗ್ಗಿನ ಜಾವ ಈ ಎಂ ಆರ್ ಪಿ ಎಲ್ನ ಸುತ್ತ ಇರುವಂತಹ ದುರ್ಗಮವಾದಂಥ ಪ್ರದೇಶಕ್ಕೆ ಬಂದಿದ್ದೀವಿ. ಇಲ್ಲಿ ಸಾಮಾನ್ಯವಾಗಿ ಕಾಲ್ನಡಿಗೆಯಲ್ಲಿ ಬರುವ ಬರೋಲಿಕ್ಕೆ ಮಾತ್ರ ಬಹಳ ದುರ್ಗಮವಾದ ದಾರಿಗಳಿದೆ. ಯಾವುದೇ ರೀತಿಯಾದಂತಹ ಜನರು ಅಥವಾ ವಾಹನಗಳ ಓಡಾಟ ಇಲ್ಲದಂಥ ಒಂದು ದುರ್ಗಮವಾದಂಥ ಪ್ರದೇಶ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಫಲ್ಗುಣಿ ನದಿಗೆ ಕೈಗಾರಿಕೆಗಳ ಮಾಲಿನ್ಯ ವ್ಯಾಪಕವಾಗಿ ಹರಡ್ತಾ ಇರೋದನ್ನು, ಕೈಗಾರಿಕಾ ತ್ಯಾಜ್ಯ ಹರಿಯ ಬಿಡ್ತಾ ಇರೋದ್ರ ಬಗ್ಗೆ ನಾವು ಸತತವಾಗಿ ಸುದ್ದಿ ಮಾಡ್ತಾ ಇದ್ದೀವಿ. ನೀವೆಲ್ಲರೂ ಕೂಡ ಅದನ್ನು ಗಮನಿಸಿದ್ದೀರಿ. ಆದರೆ ನಾವು ಎಂ ಆರ್ ಪಿ ಎಲ್ ಕಡೆಯಿಂದಲೇ ತೋಕೂರು ಹಳ್ಳಕ್ಕೆ ಕೈಗಾರಿಕೆ ಮಾರಕ ಕೈಗಾರಿಕಾ ತ್ಯಾಜ್ಯ ಹರಿತಾ ಇದೆ ಅನ್ನುವಂಥ ಆರೋಪವನ್ನು ಮಾಡಿದರೆ ಈ ಜಿಲ್ಲಾಡಳಿತ ಕೂಡ ಯಾವುದೇ ರೀತಿಯಾದಂಥ ಒಂದು ಗಂಭೀರವಾದಂಥ ಕ್ರಮಗಳಿಗೆ ಮುಂದಾಗಲಿಲ್ಲ. ಕಂಪನಿ ಕೂಡ ಅದು ನಮ್ಮ ತ್ಯಾಜ್ಯ ಅಲ್ಲ, ಅದು ಸಾರ್ವಜನಿಕರ ಏನಿದೆ ಟಾಯ್ಲೆಟ್ನಿಂದ ಬಂದಿರುವ ಅಥವಾ ಅವರ ಡ್ರೈನೇಜ್ ನೀರಿನಿಂದಾಗಿ ಈಗ ಬೇಸಿಗೆಯಲ್ಲಿ ಪರಿಸ್ಥಿತಿ ಹಾಗೆ ಆಗಿದೆ, ನಾವು ಆ ರೀತಿಯ ತಪ್ಪು ಮಾಡೋದೇ ಇಲ್ಲ ಅನ್ನೋ ರೀತಿಯಲ್ಲಿ ತಮ್ಮನ್ನು ತಾವು ಸಮರ್ಥನೆ ಮಾಡ್ತಾ ಇದ್ರು. ಜಿಲ್ಲಾಡಳಿತ ಕೂಡ ಅದಕ್ಕೆ ತಲೆದೂಗಿದ್ದನ್ನು ನಾವು ನೋಡಿದ್ದೀವಿ. ಆದರೆ ನಾವು ನಾಗರಿಕ ಹೋರಾಟ ಸಮಿತಿ ಜೋಕಟ್ಟೆ ಸುರತ್ಕಲ್ ಸತತವಾಗಿ ಮಾಲಿನ್ಯದ ಮೂಲವನ್ನು ಹುಡುಕುವಂಥ ಪ್ರಯತ್ನ, ಎಂ ಆರ್ ಪಿ ಎಲ್ನ ಅಪರಾಧವನ್ನು ಎಕ್ಸ್ಪೋಸ್ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾನೆ ಬಂದಿದ್ದೀವಿ. ಇವತ್ತು ಬೆಳಿಗ್ಗೆ ನಾವು ಮತ್ತೆ ಹುಡುಕಾಟದಲ್ಲಿ ದುರ್ಗಮವಾದ ಪ್ರದೇಶವನ್ನು ತಲುಪಿದ್ದೀವಿ. ನಾವು ಜೋಕಟ್ಟೆ ಕೋಡಿಕೆರೆ ಭಾಗದಿಂದ, ಕುಳಾಯಿ ಕೋಡಿಕೆರೆ ಭಾಗದಿಂದ ಒಂದು ಮೂವತ್ತೈದು ನಲವತ್ತು ನಿಮಿಷ ನಡೆದು ಈ ಭಾಗಕ್ಕೆ ಬಂದು ತಲುಪಿದ್ದೀವಿ. ಇದು ನೇರವಾಗಿ ಎಂ ಆರ್ ಪಿ ಎಲ್ನ ಕಂಪೌಂಡಿಗೆ, H P C L M R P ಎಲ್ನ ಕಂಪೌಂಡಿಗೆ ತಾಗಿಕೊಂಡಿರುವಂಥ ಪ್ರದೇಶ. ಇಲ್ಲಿ ನೀವು ನೋಡಿದಿರಿ ಈಗಾಗಲೇ ನೀರು, ಕಪ್ಪು ನೀರು ಹರಿದು ಬರ್ತಾ ಇದೆ. ಇದು ಹರಿದು ಬರ್ತಾ ಇರುವಂತಹದ್ದು ನೇರವಾಗಿ ಎಂ ಆರ್ ಪಿ ಎಲ್ನ ಎಚ್ ಪಿ ಸಿ ಎಲ್ನ ಕಂಪೌಂಡ್ನಿಂದ ಕಂಪೌಂಡ್ನಿಂದ ನೇರವಾಗಿ ಹರಿದು ಬರ್ತಾ ಇದೆ. ನೀರು ಪೂರ್ತಿ ಕಪ್ಪು ಬಣ್ಣಕ್ಕೆ ತಿರುಗಿದೆ, ಅತ್ಯಂತ ಕೆಟ್ಟ ವಾಸನೆ. ನಿಮಗೆ ಮೊಬೈಲ್ ಕ್ಯಾಮರಾ ಅಥವಾ ವಿಡಿಯೋದಲ್ಲಿ ನಿಮಗೆ ಈ ವಾಸನೆ ನಿಮಗೆ ಗ್ರಹಿಸ್ಲಿಕ್ಕೆ ಆಗೋದಿಲ್ಲ. ಆದರೆ ಸಿಕ್ಕಾಪಟ್ಟೆ ಕೆಟ್ಟದಾದಂಥ ಒಂದು ಪೆಟ್ರೋ ಸ್ಮೆಲ್ ಇದೆ. ಅದರ ಜೊತೆಯಲ್ಲಿ ನೀರಂತೂ ನೀವು ನೋಡಿ ಪೂರ್ತಿ ಕಪ್ಪು, ಪೂರ್ತಿ ಕಪ್ಪು ಅಂದ್ರೆ ಅತ್ಯಂತ ಕೆಟ್ಟ ರೀತಿಯಾದಂಥ ಬಣ್ಣಕ್ಕೆ ಇದು ತಿರುಗಿದೆ. ಅದರ ಜೊತೆಯಲ್ಲಿ ಅದು ಆಯಿಲ್ ಮಿಶ್ರಿತ ಒಂದು ಅಂಶಗಳು ಕೂಡ ನೀರಿನಲ್ಲಿ ಎದ್ದು ಕಾಣ್ತಾ ಇದೆ. ಇದು ಯಾವುದೇ ರೀತಿಯಾದಂಥ ಒಂದು ಜನವಸತಿ ಪ್ರದೇಶ ಇಲ್ಲ ಇಲ್ಲಿ. ಇಲ್ಲಿ ಇರುವಂತಹದ್ದು ನೀವು ನೋಡಿ, ಕಂಪೌಂಡ್, ಬೃಹತ್ತಾದ ಕಂಪೌಂಡು, ಕಿಲೋಮೀಟರ್ ಗಟ್ಟಲೆ ಉದ್ದಕ್ಕೆ ಇದೆ. ಇದರ ಒಳಗಡೆ ಇರುವಂತಹದ್ದು M R P L H P C L. ಅಲ್ಲಿ ಯಾವುದೇ ರೀತಿಯಾದಂಥ ಒಂದು ನಾಗರಿಕರ ಜನವಸತಿ ಪ್ರದೇಶ ಇಲ್ಲದೆ ಇರೋದ್ರಿಂದ ಮತ್ತು ಬೇರೆ ಯಾವುದೇ ಕೈಗಾರಿಕಾ ಘಟಕಗಳು ಇಲ್ಲದೆ ಇರೋದ್ರಿಂದ M R P L H P C L ನ O N G C under ನಲ್ಲಿ ಇರುವಂತಹ ಕಂಪನಿ ನೀರು ಮಾತ್ರ ಬರಬೇಕು, ಅವ್ರು ಮಾತ್ರ ಬಿಡಬೇಕು. ಅದರಿಂದಾಗಿ ಇಡೀ ಇವತ್ತು ಏನು ಫಲ್ಗುಣಿ ನದಿ ಕೊಳೆತು ನಾರ್ತಾ ಇದೆ, ಅದರ ತೋಕೂರು ಹಳ್ಳ ವರ್ಷ ಪೂರ್ತಿ ಹರಿಯುವಂತ ಈ ತೋಕೂರು ಹಳ್ಳ ಕೊಳೆತು ನಾರ್ತಾ ಇದೆ. ಅದಕ್ಕೆ ನೇರವಾದಂತಹ ಹೊಣೆ ಎಂ ಆರ್ ಪಿ ಎಲ್ ಅನ್ನುವಂಥದ್ದಕ್ಕೆ ಯಾವುದೇ ಅನುಮಾನಗಳಿಲ್ಲ. ನೋಡಿ ಎಷ್ಟು ಸುಂದರವಾದಂತಹ ಪ್ರದೇಶ, ಎಷ್ಟು ಕಿಲೋಮೀಟರ್ ಗಟ್ಟಲೆ ಹಸಿರಿದೆ, ಎಷ್ಟು ದುರ್ಗಮವಾದ ಪ್ರದೇಶ. ಇಂಥ ಕಡೆ ಈ ನಿಗೂಢವಾದಂಥ ಜಾಗದಲ್ಲಿ ಈ ರೀತಿ ನಮ್ಮ ಫಲ್ಗುಣಿ ನದಿಗೆ ವಿಷವನ್ನ ಹಾಕುವಂಥದ್ದನ್ನ ನಾವು ಕಣ್ಣು ಮುಚ್ಚಿಕೊಂಡು ಏನು ಗೊತ್ತಿಲ್ಲದ ರೀತಿಯಲ್ಲಿ ನಾವು ಇರಬೇಕನ್ನುವಂಥ ಪ್ರಶ್ನೆ. ಇದನ್ನು ನಾವು ಹುಡುಕ್ಬೇಕಾ ಹುಡುಕ್ಬೇಕಾದ ಕೆಲಸ ಅಲ್ಲ. ಮಾಲಿನ್ಯ ನಿಯಂತ್ರಣ ಮಂಡಳಿ, ಜಿಲ್ಲಾಡಳಿತ ಈ ರೀತಿ ಇದನ್ನ ಹುಡುಕ್ಬೇಕಿತ್ತು, ನಿಗಾ ಇಡಬೇಕಿತ್ತು. ನಾವು ಆರೋಪ ಮಾಡಿದ ಮೇಲೆ, ಸಾಕ್ಷಿ ಒದಗಿಸಿದ ಮೇಲೆ ಆದ್ರೂ ಇದನ್ನೆಲ್ಲ ಹುಡುಕುವಂತ ಕೆಲಸ ಮಾಡಬೇಕಿತ್ತು. ಇತ್ತೀಚೆಗೆ ಮಾಲಿನ್ಯ ನಿಯಂತ್ರಣ ಮಂಡಲದ ಅಧಿಕಾರಿಗಳು ಈ ನೀರಿನ ಮೂಲವನ್ನ, ಮಾಲಿನ್ಯದ ಮೂಲವನ್ನ ಪತ್ತೆ ಹಚ್ಚಿ ಎಂ ಆರ್ ಪಿ ಎಲ್ ಒಳಗಡೆ ಹೋದ್ರು. ಆವಾಗ ನಮ್ಮ ಹೋರಾಟ ಸಮಿತಿಯವರು ಜೊತೆಗೆ ಇರ್ಲಿ ಇರಿ ಅಂತ ಕರೆದ್ರು. ನಾವು ಪಂಚಾಯತ್ ಸದಸ್ಯರನ್ನು ಒಳಗಡೆ ಕಳಿಸ್ಲಿಕ್ಕೆ ಸಿದ್ಧತೆ ಮಾಡಿದಾಗ ಇಲ್ಲ, ಎಂ ಆರ್ ಪಿ ಎಲ್ ಭದ್ರತಾ ಕಾರಣಗಳನ್ನು ಹೇಳಿ ಪಾಸ್ ಕೊಡ್ಲಿಲ್ಲ. ಆ ಪಾಸ್ ಕೊಡದೆ ಅವರನ್ನ ಕರ್ಕೊಂಡೋಗಿ ಯಾವ್ಯಾವ ಜಾಗಗಳನ್ನು ತೋರಿಸಿದ್ದಾರೆ. ನೀರು ಬರುವಂತ ಜಾಗಗಳನ್ನು ಹೊರತುಪಡಿಸಿ ಕರೆಕ್ಟ್ ಆಗಿರುವಂತ ಜಾಗಗಳನ್ನ ಮಾತ್ರ ಅವರಿಗೆ ತೋರಿಸಿದ್ದಾರೆ. ನಮ್ಮನ್ನ ಕರ್ಕೊಂಡು ಹೋಗಿದ್ರೆ ನಾವು ಇದೆಲ್ಲವನ್ನು ತೋರಿಸ್ತೀವಿ ಅನ್ನುವಂಥ ಭಯದಿಂದ ನಮ್ಮನ್ನು ಒಳಗಡೆ ಹೋಗ್ಲಿಕ್ಕೆ ಬಿಟ್ಟಿಲ್ಲ. ಆದ್ರೆ ಇವತ್ತು ಎಲ್ಲವೂ ಬಟ್ಟ ಬಯಲಾಗಿದೆ, ಎಲ್ಲವೂ ಬಟ್ಟ ಬಯಲಾಗಿದೆ. ಈ ನೀರು ನೀವು ನೋಡಿ, ಮತ್ತೆ ನೋಡಿ, ಆ ಎಷ್ಟು ಕೆಟ್ಟದಾದಂಥ ಸ್ಥಿತಿಯಲ್ಲಿ ಹರಿತಾ ಇದೆ. ಇದೇ ನೀರು ನೇರವಾಗಿ ಈ ತೋಕೂರು ಹಳ್ಳದ ಮೂಲಕ ಆ ಫಲ್ಗುಣಿ ನದಿ ಸೇರ್ತದೆ. ಇಲ್ಲಿಂದ ಒಂದು ಮೂರು ಕಿಲೋಮೀಟರ್ ದೂರದಲ್ಲಿ ಫಲ್ಗುಣಿ ನದಿ ಇದೆ. ಉದ್ದಕ್ಕೂ ಇದು ಈ ನೀರು ಹರಿದು ಹೋಗಿ ಫಲ್ಗುಣಿ ನದಿ ಸೇರ್ತದೆ. ಫಲ್ಗುಣಿ ನದಿ ಸೇರೋಕ್ಕೂ ಮುಂಚೆ ಮುಂಚೆ ಇದು ಈ ಭಾಗದಲ್ಲಿ ಅಂತರ್ಜಲವಾಗಿ ನೆಲದ ಅಡಿಗೆ, ಮಣ್ಣಿನ ಅಡಿಗೆ ಹೋಗ್ತದೆ. ನಮ್ಮ ಸುತ್ತಲಿನ ಬಾವಿಗಳಿಗೆ, ಕೆರೆಗಳಿಗೆ, ಬೋರ್ವೆಲ್ಗಳಿಗೆ ಇದೇ ನೀರು ಅಂತರ್ಜಲದಲ್ಲಿ ಸೇರ್ಕೊಂಡು ನಮ್ಮ ಕುಡಿಯುವ ಟ್ಯಾಪ್ನಲ್ಲೂ ಕೂಡ ಬರ್ತದೆ. ನಾವು ಈ ರೀತಿಯ ರೋಗ ಮಿಶ್ರಿತ, ವಿಷ ಮಿಶ್ರಿತ ನೀರನ್ನು ಕುಡಿಬೇಕು. ದನಕರುಗಳು ಕೂಡ ಇದೇ ನೀರನ್ನು ಕುಡಿಬೇಕು. ನಮ್ಮ ಆರೋಗ್ಯದ ಸ್ಥಿತಿ ಏನು? ಇಷ್ಟು ಗಂಭೀರವಾದಂತಹ ಆರೋಗ್ಯ ಸ್ಥಿತಿ ಕೂಡ ಇಲ್ಲಿ ಇದಕ್ಕೆ ಇದೇ ಕಾರಣದಿಂದ ಆಗಿದೆ. ಈ ಕುರಿತು ಕ್ರಮ ವಹಿಸಬೇಕು. ಮತ್ತೆ ಇದನ್ನ ಹಿಂಗೆ ಹರ್ಕೊಂಡು ಮೂರು ಕಿಲೋಮೀಟರ್ ಮುಂದಕ್ಕೆ ಫಲ್ಗುಣಿ ನದಿ ಸೇರ್ತದೆ. ಫಲ್ಗುಣಿ ನದಿಯನ್ನ ಪೂರ್ತಿ ಹಾಳು ಮಾಡ್ತದೆ. ಅಲ್ಲಿರುವಂತ ಮೀನು, ಮತ್ತೊಂದು ಮತ್ಸ್ಯ ಸಂಪತ್ತು ಎಲ್ಲವನ್ನೂ ಕೂಡ ನಾಶ ಮಾಡ್ತದೆ. ಮಾತ್ರ ಅಲ್ಲ, ಅಲ್ಲಿಂದ ಮತ್ತೆ ಹರಿದು ಮೂರ್ನಾಲ್ಕು ಕಿಲೋಮೀಟರ್ ಮುಂದಕ್ಕೆ ಹೋಗಿ ಅರಬ್ಬಿ ಸಮುದ್ರವನ್ನು ಸೇರ್ತದೆ. ಈಗ ಯಾಕೆ ಅರಬ್ಬಿ ಸಮುದ್ರದಲ್ಲಿ ಮೀನಿನ ಬರ ಬಂದಿದೆ ಮಂಗಳೂರಿನಲ್ಲಿ? ಯಾಕೆ ದೋಣಿಗಳನ್ನ, ಬೋಟ್ಗಳನ್ನ ಎಲ್ಲ ದಡದಲ್ಲಿ ಕಟ್ಟಿ ಹಾಕಿದ್ದಾರೆ, ಮೀನಿಲ್ಲ, ಮೀನು ಕ್ಷಾಮ ಅಂತ? ಇದೇ ಕಾರಣಕ್ಕೆ ಈ ರೀತಿಯ ಮಾಲಿನ್ಯದಿಂದಾಗಿ, ವಿಷದಿಂದಾಗಿ ನೀರುಗಳು, ಮೀನುಗಳು ನಮ್ಮ ಸಮುದ್ರ ತೀರದಿಂದ ದೂರದ ಪ್ರದೇಶಕ್ಕೆ ವಲಸೆ ಹೋಗಿದೆ. ಇಲ್ಲಿ ಮೀನುಗಾರರು ಕೂಡ ಇವತ್ತು ಮೀನಿನ ಬರಕ್ಕೆ ಇದು ಅಲ್ಲ ಬಹಳ ಪ್ರಧಾನವಾದ ಕಾರಣ. ಎಂ ಆರ್ ಪಿ ಎಲ್ ಅಂತ ಕಂಪನಿಗೆ ಇ ಟಿ ಪಿ ಪ್ಲಾಂಟ್ಗಳಿದೆ, ಅವರ ಕೊಳಚೆ ನೀರು, ತ್ಯಾಜ್ಯ ನೀರು ಶುದ್ಧೀಕರಣ ಘಟಕಗಳಿದೆ. ಅದು ಎಷ್ಟು ಒಂದು ವ್ಯವಸ್ಥಿತವಾಗಿ ಕೆಲಸ ಮಾಡ್ತಾ ಇದೆ ಅನ್ನೋದಕ್ಕೆ ಇದೇ ಉದಾಹರಣೆ. ಇಲ್ಲಿ ನಮ್ಮ ಬೇಡಿಕೆ ಇಷ್ಟೇ, ನಾವು ಕಂಪನಿಗಳ ಶತ್ರುಗಳಲ್ಲ ಸಾರ್ವಜನಿಕ ರಂಗದ ಉದ್ಯಮದ. ಆದ್ರೆ ಸಾರ್ವಜನಿಕ ರಂಗದ ಉದ್ಯಮ ಜನರ ಶತ್ರುಗಳ ಶತ್ರುಗಳಾಗಿ ಪರಿವರ್ತನೆ ಆಗಿದೆ. ನಮ್ಗೆ ಉದ್ಯೋಗ ಕೊಡಲ್ಲ, ಗೇಲ್ನಿಂದ ನಮ್ಮವರನ್ನು ಹೊರಗೆ ಹಾಕಿದ್ದಾರೆ. ಎಚ್ ಪಿ ಸಿ ಎಲ್ನಿಂದಲೂ ಕೂಡ ನಮ್ಮವರಿಗೆ, ಸ್ಥಳೀಯರಿಗೆ, ತುಳುನಾಡಿನ ಜನರಿಗೆ, ಜಿಲ್ಲೆಯವರಿಗೆ ಉದ್ಯೋಗ ಇಲ್ಲ. M R O M P L ನಲ್ಲಿ ಉದ್ಯೋಗ ಮಾಡುವವರಿಗೂ ಕೂಡ ಅರವೇತನ ಕೊಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ನೇಮಕಾತಿಯಲ್ಲಿ ನಮ್ಮ ಜಿಲ್ಲೆಯವರಿಗೆ ಬಿಡಿ, ಸುತ್ತಮುತ್ತಲಿನವರಿಗೆ ಬಿಡಿ, ಇಡೀ ಕರ್ನಾಟಕದವರಿಗೆ ಅವಕಾಶ ಇಲ್ಲ ಅನ್ನುವಂಥ ಸ್ಥಿತಿ ಇದೆ. ಆದ್ರೆ ನಮ್ಮ ಪರಿಸರವನ್ನು ಈ ಮಟ್ಟಕ್ಕೆ ನಾಶ ಮಾಡಿ ನಮ್ಮ ಬದುಕನ್ನು ಮೂರಾಬಟ್ಟೆ ಮಾಡ್ತಾ ಇದ್ದಾರೆ. ಫಲ್ಗುಣಿ ನದಿಯ ಸಾವು ಅನ್ನುವಂಥದ್ದು ನಮ್ಮ ನಾಗರಿಕತೆಯ ಸಾವು ತುಳುನಾಡಿನದ್ದು.